ಮಕ್ಕಳು ಅಂತೇಳಿ ಅವಾಗಿನ ಹಿರಿಯರು ಚಲೋ ಇರ್ತಿದ್ರು. ಅವನ ಮಕ್ಕಳು ಲಗ್ನ ಮಾಡಿದ್ರು. ಅದು ಹಿರಿಯ ಹಿರಿಯವಂಗ ಲಗ್ನ ಮಾಡಿದ್ರು. ಹಿರಿಯವಂಗ ಲಗ್ನ ಮಾಡಿದ ಕೂಡಲೇ ಅವರು ದುಡಿಯಾಕತ್ತಿದ್ರು. ಒಂದು ದುಡ ಒಂದು ಕೈಲಿ ಆ ದುಡ್ಡು ಹೋಗಿ ಎರಡು ಕೈಲಿ ದುಡ್ಡು ದುಡ್ಕೋತ ದುಡ್ಕೋತ ಸಾವ್ಕಾರ ಆದರು. ಹೆಣ್ಮಕ್ಳು ಮನ್ಯಾಗ ಅಡ್ಗೆ ಮಾಡಕತ್ತಿದ್ರು, ಗಂಡು ಮಕ್ಳು ಇಬ್ರು ದುಡಿಯಾಕತ್ತಿದ್ರು. ಸಾವ್ಕಾರಿಕೆ ಬತ್ತು, ಅನುಕೂಲ ಆದರು. ಮಣಿ ಕಟ್ಸ್ಕೊಂಡ್ರು, ಹೊಲ ಹಿಡಿದ್ರು, ಎಲ್ಲ ಮಾಡಿ ಸಾವ್ಕಾರಿಕೆ ಬತ್ತು. ಅವ ಹಿರಿಯವ ಊರಾಗ ಹಿರ್ತ ಅನುಕೂಲ ಆತಂದ್ರೆ ಮತ್ತೆ ಹಿರ್ತಾನ ಮಾಡಬೇಕಲ್ಲ, ವಯಸ್ಸಾದಾಗ ಹಿರ್ತಾನ ಮಾಡೋರು. ಮತ್ತು ಸಣ್ಣವ ಹೊಲ್ದಾಗ ದುಡ್ತಿದ್ದ, ಅಣ್ಣ ಹಿರ್ತಾನ ಮಾಡ್ತಿದ್ದ. ಹಿರಿಯವಂಗ ಮಕ್ಕಳು ಭಾಳ ಆಗಿದ್ದು, ಮತ್ತು ಸಣ್ಣವಂಗ ಇನ್ನ ಮಕ್ಕಳಾಗಿದ್ದಿಲ್ಲ. ಮಕ್ಕಳಾದ ಕೂಡ ಸಣ್ಣಾಕಿ ಹೆಂಡ್ತಿ, ಅವ ಸಣ್ಣವ ಏನು ಮಾಡ್ದ, ಅಣ್ಣ ಏನು ಮಾಡ್ದ, ನನಗೆ ಅನುಕೂಲ ಇಲ್ಲಾಗ ನಮ್ಮೂರು ಹಿರಿಯರು ಕೂಡಿ ನನಗೆ ಹೆಣ್ಣು ತೆಗೆದು ಲಗ್ನ ಮಾಡ್ಯಾರ, ದೇವ್ರು ನನಗೆ ಇಷ್ಟೆಲ್ಲ ಅನುಕೂಲ ಕೊಟ್ಟಾನ, ನನ್ನ ತಮ್ಮಗೆ ಹೌದಣ್ಣ ಅಂತ ಒಂದು ಹೆಣ್ಣು ತೆಗೆದು ನಾಲ್ಕು ಮಂದಿಗೆ ನಾನು ಕೈ ಮ್ಯಾಗ ನೀರು ಹಾಕಿ ಲಗ್ನ ಮಾಡಬೇಕು ಅಂತೇಳಿ ಲಗ್ನ ಮಾಡಿದ. ಲಗ್ನ ಮಾಡ್ದ. ಒಂದು ವರ್ಷ ಆರು ತಿಂಗಳು ನಡ್ಯಾಕೆ ಬಂದರು, ಸೊಸಿ ನಡ್ಯಾಕೆ ಬಂದರು. ಆ ಹೆಣ್ಮಗಳು ಹಿರಿಯವನ ಹೆಂಡ್ತಿ ಏನೇ ಇದ್ರು ನಾಲ್ಕು ಮಂದಿಗೆ ದಾನ ಮಾಡೇ ಉಣ್ತಿದ್ರು. ಆ ಹೆಣ್ಮಗಳು ದಾನ ದಾನದ ಕೈ ಇತ್ತು, ದಾನ ಕೊಟ್ಟ ಉಣ್ತಿಳು. ಈಗ ಸಣ್ಣಾಗಿ ಸಸಿ ಬಂದಳು, ಈ ಪತಿ ಈಗ ದಾನ ಕೊಡ್ತಾಳ, ಮಣಿ ಯಾಕೆ ಉಳ್ತತಿ ಅಂದ್ರು. ಮಣಿ ಯಾಕೆ ಉಳ್ತತಿ ಅಂದ್ ಅಂದು ಗಂಡನ ಬಂದು ಸಣ್ಣ ಮತ್ತೆ ಯಾರು ಕೇಳಿದ್ರು ಗಂಡ ಉದ್ದರು ಎಲ್ಲರ್ಕಿ ಈಗ ಆಗೋ ನಮ್ಮ ನಾವು ಮತ್ತೆ ಏನು ಹೇಳ್ದಂಗೆ ಕೇಳ್ದವ್ರು ರೀ. ಬಂದು ಏನು ಹೇಳಿದ್ರು, ಏ ಮತ್ತೆ ನಿಮ್ಮ ಅಣ್ಣನ ಹೆಂಡ್ತಿ ಹಿಂಗೆ ಮಾಡಾಕತ್ತೇಳ, ಮಣಿ ಎದಕ್ಕೆ ಬರೋದು ಬ್ಯಾಡ, ನಾವು ಬ್ಯಾರೆ ಆಗೋಣ ಬ್ಯಾರೆ ಆಗೋಣ ಅಂದ್ಕೊಂಡು ನೀವು ತಾನಿದ್ದ ತಾಮಿದ್ದಾವ ಎರಡು ಮೂರು ದಿನ ತಲೆ ಕಟ್ಟಿ ಮಕ್ಕೊಂದ. ಅಣ್ಣ ಮತ್ತೆ ನಾಲ್ಕು ಮಂದಿ ಅಲ್ಲೇ ಇಲ್ಲಿ ಹಿರ್ತಾನ ಮಾಡಕ್ಕೆ ಹೋಗಿ ಹೊತ್ತಾಗಿ ಬಂದ, ಎತ್ತು ಮನ್ಯಾಗಿದ್ದು, ಯಾಕಪ್ಪ ಮನ್ಯಾಗ ಬಂದು ಏನು ಮಾಡೋದು, ನನಗೆ ಆರಾಮಿಲ್ಲ ಅಂದ. ಒಂದು ದಿನ ಬಿಟ್ಟ, ಎರಡು ದಿನ ಬಿಟ್ಟ, ಮುಂದೆ ಯಾಕಪ್ಪ ಮತ್ತೆ ಮನ್ಯಾಗ ಮಕ್ಕೊಳಕತ್ತಿ ಯಾಕೆ? ಏನಿಲ್ಲ, ನಾ ಬ್ಯಾರೆ ಆಗವ. ಹೌದಾ, ಚಲೋ ಆತು. ಹಿಡಿದು ಸಹ ನಮ್ಮ ಮನ್ಯಾಗ ಭಾಗ್ಯದ ಲಕ್ಷ್ಮವ್ ಇದ್ದಳ, ಎಲ್ಲ ಅನುಕೂಲ ಆತ. ಮತ್ತಿನ್ನು ಇದ್ರ ಲಕ್ಷ್ಮವ್ ಬಂದು ಹೊಕ್ಕಾಳ, ಮತ್ತು ಬ್ಯಾರೆ ಆಗೋಣ ಬ್ಯಾರೆ ಆಗೋಣ ಏನು ಬೇಕು? ಮತ್ತು ನೋಡಪ್ಪ, ನಾನಾ ಹತ್ತು ಮಂದಿ ಕಟ್ಟಿ ಮೇಲೆ ಕೂತು ನ್ಯಾಯ ಹರಿದು ಬರ್ತೀನಿ, ಮತ್ತು ನಾ ಪಾಲ ಮಾಡಿರ್ತೀನಿ ನಿನಗೆ, ನಾ ನಾ ಪಾಲ ಮಾಡಿರ್ತೀನಿ, ನಿನಗೆ ಬೇಕಾದ ತಗೋ, ನೀ ಬಿಟ್ಟು ಉಳ್ದದ್ದು ನಾ ತಗೋತೀನಿ ಅಂತ ನಾಲ್ಕು ಮಂದಿಗೆ ಬುದ್ಧಿ ಬಲ್ಲ ಹಿರಿಯ ಹೇಳ್ದ. ಪಾಲ ಪಾಲ ಮಾಡ್ದ. ಅವೆಲ್ಲ ಚಲೋ ಚಲೋ ತಗೊಂಡ, ದೊಡ್ಡ ಹೊಲ ದೊಡ್ಡ ಮಣಿ ಎಲ್ಲ ತಗೊಂಡ, ಎಲ್ಲ ಇದು ಆತು. ಆದ ಕೂಡ್ಲೇನ ಮುಂದೆ ಹಿರಿಯವಂಗ ಮತ್ತೆ ನಿಮ್ಮ ಮಕ್ಳು ಭಾಳ ಅದು ಬಡತನ ಬತ್ತು ಬಡತನ ಬತ್ತು. ಭಗವಂತ ಅವ್ರ ಬಡತನಕ್ಕೆ ಅವ್ರ ಬಡತನಕ್ಕೆ ನೋಡ್ಲಾರ್ದಕ್ಕೆ ಸ್ವಾಮಿಗಳ ಆಕಾರ ಆಗಿ ಜಂಗಮನ ಆಕಾರ ಆಗಿ ಭಿಕ್ಷಾಂದೇಯಿ ಅಂದ. ಹೋಗಿ ಭಿಕ್ಷಾಂದೇಯಿ ಅಂದ ಕೂಡಲೇನ ನೋಡ್ಕರಿಂದ ಹೆಣ್ಮಕ್ಳು ಬೀಸಾಕ್ ಕೂತಿರೋ ಮನಿ ಮಂದಿ ಮತ್ತೆ ಕಡ ಇಸ್ಕೊಂಬಂದು ಜೋಳ ಇಸ್ಕೊಂಡ್ ಮಕ್ಕಳಿಗೆ ನುಚ್ಚು ಮಾಡಕ್ಕೆ ಬೀಸಾಕ್ ಕೂತಿರೋ. ಅವ್ನು ಭಿಕ್ಷಾಂದೇಯಿ ಅಂದಾಗ ಇದ್ದಿನ ನೀವು ನೀಡಿದ್ರು ರೂಢ ಆಗಿ ಇವತ್ತಿಗೂ ನೋಡ್ಕೊರಿ ನೀವು, ಶ್ರೀಮಂತರ ಮನೆಯಾಗಿದ್ದವರು ಹೆಣ್ಮಕ್ಳು ಬ ಒಂದಿಟ್ಟು ಅವ್ರಿಗೆ ಬಡತನ ಬಂದರು ತಮ್ಮ ಶ್ರೀಮಂತಿಗೆ ಗುಣ ಬಿಟ್ಟಿರಂಗಿಲ್ಲ. ಗಂಡ್ಮಕ್ಳಾಗಲಿ ಹೆಣ್ಮಕ್ಳು ಅವ್ರು ದೊಡ್ಡ ಗುಣ ಬಿಟ್ಟಿರಂಗಿಲ್ಲ ಅವ್ರು. ಆಕೆ ಏನು ಮಾಡಿ ಜೋಳ ನೀಡಕ್ವಾಳು, ಯವ್ವ ನಿನ್ನ ಮನ್ಯಾಗ ಒಂದು ಬಿಸುಕಲ್ಲು ಐತೇನು? ಐತೆಪ್ಪ ನೀ ಕೊಟ್ಟಿದ್ದ ಅದು. ಆಕೆ ಅಲ್ಲೇ ಮಗ್ಗಲ ಮನ್ಯಾಗ ನ್ಯಾರ ಆಚೆ ಕಡೆ ಬಗ್ಲಾಗ ಕೂತೇಳು, ಐನಾರು ಏನು ಗೂಟ ಕೊಡ್ತಾನ ಬಿಸುಕಲ್ಲು ಕೊಡ್ತಾನ ಅಂತಿದ್ರು. ಬೀಸ್ಕೊಂಡ್ ಯವ್ವ ಬೀಸ್ಕೊಂಬಾ ಅಂದ. ಬೀಸ್ಕೊಂಡ್ ತಂದ ಅವ್ನು ತುಂಬ, ಯವ್ವ ನಿನ್ನ ಮನ್ಯಾಗ ಗಡಿಗೆ ಐತಿಲ್ಲ? ಐತೆಪ್ಪ ನೀ ಕೊಟ್ಟಿದ್ದು ಅಂದ ಕೂಡ್ಲೇನ ಅದನ್ನ ನುಚ್ಚು ಮಾಡ್ಕೊಂಡು ತುಂಬ ಯವ್ವ. ನುಚ್ಚು ಮಾಡ್ಕೊಂಡು ಆ ಒಲೆ ಮ್ಯಾಗ ನುಚ್ಚು ಮಾಡ್ಕೊಂಡು ಆ ಗಡಿಗೆ ಹಿಂಗೆ ತೊಗೊಂಬಂದ್ರು. ಯವ್ವ ನನ್ನ ತಲೆ ಮ್ಯಾಗ ಇಡೋದು, ನನ್ನ ತಲೆ ಮ್ಯಾಗ ಇಡೋದು. ನಿಮ್ಮ ನಿಮಗೆ ಹೇಳ್ತೀನಿ, ಸತ್ಯಕ್ಕೆ ದೇವ್ರು ಎಂಥ ಶಕ್ತಿ ಕೊಡ್ತಾನೆ ಅಂತ ನೋಡ್ಕೊರಿ. ನನ್ನ ತಲೆ ಮ್ಯಾಗ ಇಡಿಯವ್ವ ಅಂತ. ಯಪ್ಪ ಸುಡ್ತೈತೆ ಅದು. ಇಲ್ಲಲ್ಲವ ಇಡು ನನ್ನ ತಲೆ ಮ್ಯಾಗ, ಇಡು ನನ್ನ ತಲೆ ಮ್ಯಾಗ ಅಂದ. ಅಂದ ಕೂಡ್ಲೇನ ಅಯ್ಯ ಹುಟ್ಟೈತೆವ ಐತೆ ತೊಗೊಂಬ. ಐದು ಸುತ್ತ ಹಾಕಿ ಈ ಗಡಿಗೆ ಬಡ್ದು ಬಿಡುವ. ಯಪ್ಪ ನುಚ್ಚು ನಿನ್ನ ಮ್ಯಾಗ ಬಿಟ್ಟು ಸುಡ್ತೈತಿ, ಮೊದಲ ತಲೆ ಸುಡಾಕತ್ತೈತಿ, ಮತ್ತಿನ ಅದೊಟ್ಟು ಹಿಂಗೆ ಸುಡ್ತೈತಿ, ಹ್ಯಾಂಗೆ ಬ್ಯಾಡ್ಯಪ್ಪ ನಿಮ್ಮ ಐದು ಸುತ್ತ ಹಾಕಿ ಬಡ್ದಾರ ಬಡಿಯ. ನಾ ಈ ಕಡೆ ಹೊರಗೆ ಮನೆ ಕಡೆ ನಿನ್ನ ಮನೆ ಕಡೆ ಹೊರಗೆ ನಿಂದಿರ್ತೀನಿ, ಬಡ್ದು ಆ ಮನೆ ಕಡೆ ಹೊರಗಿನ ಬಾಜು ಬಾಗಲ್ದಾಗ ಒಳಗೆ ನಿಂತು ಹೊರಗಿನ ಬಾಜು ಬಡ್ದು ಬಿಟ್ಟ. ಮಣಿ ತುಂಬ ಮುತ್ತ ರತ್ನ ಬೆಳಕು ಬಿತ್ತು, ಮುತ್ತು ರತ್ನ ಬೆಳಕು ಬಿತ್ತು. ಆಕೆ ಕಿಟಕಿಯಾಗ ಕೂತು ನೋಡ್ತಿದ್ದಳಲ್ಲ ಸಣ್ಣಾಕೆ, ಅಯ್ಯ ಇದೇನು ದೊಡ್ಡ ಆಗದ ಅಂದ್ರೆ ಆಕೆ, ಈ ಊರು ಏನಾರು ಸಿಗ್ಲಿಕ್ಕೆ ಮುಂದಿನ ಊರಿಗೆ ಹೋಗಿ ಏನಾರು ಕರ್ಕೊಂಬರ್ತೇನೆ, ಇಟ್ಟ ಅದಲ್ಲ ಏನು ದೊಡ್ಡ ಆಗದ ಅಂದ್ರೆ ಆಕೆ. ಅಂದ ಕೂಡ್ಲೇಣ ಮತ್ತೇನು ಕೇಳ್ತಿ, ಮನ್ಯಾಗ ಗಡ್ಗಿ ಹುಟ್ಟು ದೊಡ್ಡ ಹುಟ್ಟು ತಂದಿದ್ರು, ಗಡ್ಗಿ ಮಾಡಿ ಇಟ್ಟಿದ್ರು, ನುಚ್ಚು ಹೊಡೆದು ಇಟ್ಟಿದ್ರು, ಎಲ್ಲ ತಯಾರು ಮಾಡಿ ಇಟ್ಟಿದ್ರು. ಈಕೆ ಗಂಡ ಗಳಕ್ಕೆ ಹೋಗಿ ಬರ್ತಿತ್ತು, ಏ ಎಟ್ಟತ್ತದ ಏನು ಕೇಳ್ತತಿಲ್ಲ ನನಗಪ್ಪ ಯಾಕಂದ. ಏ ಹೋಗಿ ಐನಾರು ಕರ್ಕೊಂಬ ಹೋಗಂದ. ಐನಾರು ಕರ್ಕೊಂಬಂದು ಒಬ್ಬ ಐನಾರು ಕಟ್ಟ ಮಾಡಿಸ್ಕೊಂಡ ನಾದಿಗಾರ ಮನೆ ಮುಂದೆ ಕಟ್ಟ ಮಾಡ್ಸ್ಕೊಂಡು ಹೊಂಟಿದ್ದ. ಗುರುಗಳೇ ಅಂದ, ಯಾಕೆ ನಮ್ಮ ಮನೆಗೆ ಬರ್ಬೇಕಂತ ನಾ ನಮ್ಮ ಹೆಣ್ಮಕ್ಳು ಕರ್ದಾರ ಬರ್ಬೇಕು ನೀವು. ಹೌದಾ ಬೇಷ್ ಹತ್ತು ನಡಿ ಮರ ತಿಳ್ಕೊಂಡು ಹಗರ್ಕ ಅವ್ರ ಮನೆಗೆ ಹೊಂಟ. ಜೋಳ ನೀಡಕ್ಕೆ ಬಂದಳು, ಸೆರಗ್ ಹೊಡ್ದ, ಯಾ ಎಂದ ಕಂಡಿ ಇಲ್ಲ ನಿಮ್ಮ ಮನ್ಯಾಗ ಕಲ್ಲು ಐತಿಲ್ಲ ಅಂತ ಕೇಳ ಅಂದಳು. ನಿಮ್ಮ ಮನ್ಯಾಗ ಕಲ್ಲು ಐತಿಲ್ಲ ಅಂದ. ಒಡ್ಕೊಂಬಂದಳು, ನೀಡಕ್ಕೆ ಬಂದ, ಅಯ್ಯ ನಿಮ್ಮ ಮನ್ಯಾಗ ಗಡಿಗೆ ಐತಿಲ್ಲ ಅಂತ ಕೇಳ, ಯಾ ಅಟ್ಟ ಕೊಡುವಂಗೆ ಕಾಣ್ತಾರಂತ ಸ್ವಾಮಿ, ಅಟ್ಟ ಕೊಡುವಂಗೆ ಕಾಣ್ತಾನ. ಐತಲ್ಲ ನಿಮ್ಮ ಮನ್ಯಾಗ ಗಡಿಗೆ ಅಂತ. ಐತ್ರಿ ಅಂದ ಕೂಡಲೇ ನಿಮ್ಮ ಮುಂದೆ ಹೇಳ್ತೀನಿ ಅಟ್ಟ ಕೊಡ್ತಾ ತಿಳ್ಕೊಂಡು ಹೋಯ್ತು. ಒಲೆ ಮ್ಯಾಗ ಇಟ್ಟಿದ್ರು ನುಚ್ಚಾಕಿ ತಿರ್ಕೊಂಡು ತೊಗೊಂಡು ಬಂದಳು.
ದೋತ್ರ ಪಾಟ್ಯಾಗ ಹಿಡ್ಕೊಂಡು ನಾವು ಸ್ವಾಮಿ ಹಿಡ್ಕೊಳಕ, ಅಯ್ಯ ಏನ ಸ್ವಾಮಿ ನೀ ತಲೆ ಮ್ಯಾಗ ಇಡೋಣ ಅಂದ್ರು. ಯಾವಾಗ ಸುಡ್ತೈತಿ ಹಂಗೆ ಮಾಡಲಿ ಅಂದ, ತಲೆ ಮ್ಯಾಗ ಇಡೋಣ ಅಂದ್ರೆ ತಲೆ ಮ್ಯಾಗ ಇಡೋದು ಅದು ಹಂಚ್ಕೂತ ತಲೆ ಮ್ಯಾಗ ಇಡು ಯವ್ವ ಅಂತೂ ಹೋಗಿ ತಲೆ ಮ್ಯಾಗ ಇಟ್ಟು ಹುಟ್ಟು ತೊಗೊಂಡು ಸುತ್ತಾಕಿ ಬಡ್ದು ಬಿಟ್ಲು. ಅವು ಸ್ವಾಮಿ ತುಂಬ ಮೈ ತುಂಬ ಹುಟ್ಟು ಬಿದ್ದು ಬಿಡ್ತಿ. ಹಂಗೆ ಅವರು ಹಂಗಾದ್ರು, ಭಕ್ತಿ ಮಾಡೋರು ಹಿಂಗಾದ್ರು. ಧರ್ಮಕ್ಕೆ ಯಾವಾಗಲೂ ದೇವ್ರು ಇರ್ತಾನೆ. ಅಣ್ಣೆ ಮಾಡಬೇಡ, ಅಣ್ಣೆ ಕಳಗಾಲ ಅಂತೇಳಿ ಯಾವಾಗಲೂ ಇರ್ತೈತಿ. ಒಬ್ಬರ ಮನೆಗೆ ಕೆಡ್ಸೋ ಉದ್ಯೋಗ ಮಾಡಬೇಡ್ರಿ, ಧರ್ಮಲೇ ಇರ್ರಿ ಅಂತ ಹೇಳ್ತಾ ಒಂದಿವ್ಸ ಮಂದಿ ಒಂದಿಬ್ರು ಗಂಡ ಹೆಂಡತಿ ಒಂದಿಬ್ರು ಗಂಡ ಹೆಂಡತಿ ಸಿರ್ಸಲ್ಗೆ ಹೊಂಟಿದ್ರು ದೇವ್ರಿಗೆ. ಸಿರ್ಸಲ್ಗೆ ಹೊಂಟಾಗ ಹೂವಾಸು ತಿರ್ಕೊಂಡು ಒಂದು ಬ್ರಾಹ್ಮಣರ ಮುದುಕಿತ್ತು. ಅವರಿಬ್ರು ಗಂಡ ಹೆಂಡತಿ ನಡ್ಕೋತ ಹೊಂಟಿದ್ರು. ಸಿರ್ಸಲ್ಗೆ ಹೋಗಿ ಬಂದು ಆ ಮುದುಕಿ, ಅಪ್ಪ ನೀವು ಸಿರ್ಸಲ್ಗೆ ಹೋಗಿರ ಅಂತೇಳಿ ಏನು ಮಾಡ್ಯಾಳ ಅಂದ್ರೆ, ಆ ಮುದುಕಿ ಅವ್ರಿಗಿಬ್ಬರಿಗೆ ಹೋಳ್ಗೆ ಮಾಡಿ ಊಟಕ್ಕೆ ಹಾಕಿಳ. ಹೋಳ್ಗೆ ಮಾಡಿ ಊಟಕ್ಕೆ ಹಾಕಿಳು. ಆ ಹೋಳ್ಗೆ ಭಾಳ ಸಿಹಿ ಇದ್ದು, ಹೋಳಿಗೆ ಭಾಳ ಸಿಹಿ ಇದ್ದು ಊಟ ಮಾಡಿ ಎಲ್ಲ ಅವಾಗ ದೇವ್ರಿಗೆ ಹೋಗಿ ಎಲ್ಲ ಮಾಡಿ ಬಂದರು. ಮುಂದೆ ಏನು ಹೇಳ್ದ ಆ ಮಾನ್ಯ ಗಂಡ ಹೆಂಡತಿಗೆ ಹೇಳ್ದ, ಮಾನ್ಯ ಬ್ರಾಹ್ಮಣರ ಮುದುಕಿ ಹೋಳ್ಗೆ ಏನು ಚಂದ ಮಾಡಿತ್ತು, ನೀನು ನನ್ನ ಅಂತ ಹೋಳ್ಗೆ ಮಾಡಿ. ಅಯ್ಯ ಹೋಗ್ಯಾರ ಹೋಗಿ ಬಾ ನೋಡಿ ನಾ ಹೋಳ್ಗೆ ಮಾಡ್ತೀನಿ ಅಂದ್ರು. ಹೋಳ್ಗೆ ಮಾಡ್ತೀನಿ ಅಂತ ಹೇಳಿ ಕೇಳಿದ ಬ್ಯಾಳಿಗೆ ಹಾಕಿಳು, ಹುರ್ನ ಹರಿದಳು, ಹಿಟ್ಟು ನಾದಳು, ಎಲ್ಲ ಮಾಡಿದಳು. ಎಲ್ಲ ಮಾಡಿ ಕೇಳಿಂದ ಆ ಹೆಣ್ಮಾಡಿ ಏನು ಮಾಡಕತ್ತಿಳ ಅಂದ್ರು, ಆ ಕಣಕದಾಗ ಹುರ್ನ ಇಟ್ಟು ಹೋಳ್ಗೆ ಮಾಡಿದ್ರೆ ಹೋಳ್ಗೆ ಹಾಕಿದ್ದು ಅಣ್ಣ. ಆಕೆ ಏನು ಮಾಡಿದ್ವು, ಹುರ್ನದಾಗ ಕಣಕ ಇಡಾಕಿ ಹೋಳ್ಗೆ ಮಾಡಾಕಿ ಹೋಳ್ಗೆನೇ ಬರ್ತಿರಕ್ಕಿಲ್ಲ. ಹಿಂಗೆ ಮಾಡಿ ಏನು ಮಾಡಿಳು, ಆ ಐನಾರು ಮುದುಕಿ ಬ್ರಾಹ್ಮಣರ ಮುದುಕಿ ತಲೆ ಬೋಳ್ಸ್ಕೊಂಡಿತ್ತು. ಆ ತಲೆ ಬೋಳ್ಸ್ಕೊಂಡ್ರೆ ಹೋಳಿಗೆ ಬರುವಂಗೆ ಕಾಣ್ತಾವ ಅಂತೇಳಿ ನಾದಿಗೆಯವ್ರು ಅವ್ನ ಮನೆ ಮುಂದೆ ವಾಳ, ಏಯಪ್ಪ ಬಾಯ್ಲಿ ಹಂಗೆ ನಾನು ತಲೆ ಬೋಳ್ಸುವ ಅಂದ. ಯಾಕೆ ಯಾಕೆ ಬೇ ಯಾಕೆ ಬೇ ಅಂದ. ಯಪ್ಪ ನಾ ಹೋಳ್ಗೆ ಮಾಡ್ಬೇಕು ಬಾ ತಲೆ ಬೋಳ್ಸಬಾ ಅಂದ. ತಲೆ ಬೋಳ್ಸುವಂದಳು, ಕರ ಕರ ತಲೆ ಬೋಳ್ಸ್ಕೊಂಡ್ಳು. ಆ ಗಂಡಂದು ಒಂದು ಗಳಿಗೆ ಮೇಲೆ ದೋತ್ರ ಇತ್ತು, ಅದನ್ನ ಉಟ್ಕೊಂಡ್ಳು. ಉಟ್ಕೊಂಡು ಮತ್ತೆ ಮತ್ತೆ ಹೋಳ್ಗೆ ಮಾಡಕ್ವಾಳ. ಅದು ಕಣಕದಾಗ ಇಟ್ಟು ಹುರ್ನ ಇಟ್ಟಿದ್ರೆ ಯಾಕಿತ್ತು, ಆ ಹುರ್ನದಾಗ ಕಣಕ ಇಡಾಕಿ ಹೋಳ್ಗೆ ಮಾಡಾಕ ಅದು ಬೆಲ್ಲಣಿಗೆ ಎತ್ತಿ ಹೋಳ್ಗೆ ಕೆಟ್ಟು ಬಿಡು. ಹಿಂಗೆ ಮಾಡಾಕ ಹತ್ತಿಳು. ಗಂಡ ಆಷಾಢದಿಂದ ಗಳೆ ಹೊಡೆದ ಮನೆಗೆ ಬಂದ. ನಮ್ಮ ಬಂದ, ಏ ಬಾರ ಎಟ್ಟೋತತ್ ಬಾ ಬಾ ಅಂತ. ಅವ ಹೇಳ್ತದ, ನಮಸ್ಕಾರ ರೀ ಅಮ್ಮಾರ ಅಜ್ಜಿಯಾರ ಯಾವಾಗ ಬಂದಿರ, ಬ್ರಾಹ್ಮಣರ ಮುದುಕಿನ ಮಾಡಿದ್ದವ, ಅಜ್ಜಿಯಾರ ಯಾವಾಗ ಬಂದಿರಿ ಅಂತ. ಏನ ಅಜ್ಜ ಅಲ್ವಾ ನೀನು ಏತಿದ್ದೀನಿ ಅಂತ, ಹಿಂಗ್ಯಾಕೆ ನಿನ್ನ ಆಕಾರ ಅಂದ. ಹೋಳ್ಗೆ ಮಾಡೋ ಸಂಬಂಧ ಹಿಂಗಾಗಿಲ್ಲ ಅಂದ, ಹೋಳ್ಗೆ ಮಾಡೋ ಸಂಬಂಧ ಹಿಂಗಾಗಿ ಅಂತ ಅಂದ. ಮತ್ತೆ ಹೆಂಗ ಹೆಂಗೆ ಮಾಡಿ ಹಿಂಗೆ ಮಾಡಿನ ಅಂದ. ಹಿಂಗಿದ್ರೆ ಮಾಡಿ ಅಲ್ಲ, ಒಬ್ಬರತ್ತಲ್ಲಿ ದೇವ್ರ ಬುದ್ಧಿ ಕೊಟ್ಟಿರ್ತಾನೆ. ಗಾ ಗಂಡ ಹೆಂಗ ಹುಚ್ಚರ ಇಲ್ಲಿ ಅಡ್ಡಾಡಿ ಶ್ಯಾ ಗಂಡ ಶಾನೆ ಇರ್ತಾನಂತಾರೆ, ಸುಳ್ಳಲ್ಲ ಅದು. ಹಂಗೆ ಯಾಕೆ ಮಾಡಿದೆ, ಹೆಂಗೆ ಮಾಡಿದೆ, ಹಿಂಗೆ ಮಾಡಿದೆ. ಮತ್ತೊಮ್ಮೆ ಕಣಕದಾಗ ಹೂರ್ಣ ಇಟ್ಟು ಮಾಡ್ಬೇಕು ನೋಡ್ಬೇಕು ಅಂದ. ಅಯ್ಯೋ ನಿನ್ನ ಕರ್ದ, ನನಗೆ ಬರೋದಿಲ್ಲ ಅದ. ಕಣಕದಾಗ ಇಟ್ಟು ಮಾಡಿ ಹೋಳ್ಗೆ ಮಾಡಾಕತ್ತಿ. ನಾ ಎಲ್ಲಿ ಹೋಗಿ ನಾದ್ಗಾರ ಮನೆಗೆ ಹೋಗಿ ತಲೆ ಬಡ್ಸ್ಕೊಂಬರ್ತೀನಿ, ಹೋಳ್ಗೆ ಮಾಡಾಕತ್ತಿ ಆ ಮುದುಕಿ. ಹೆಂಗೆ ಎಲ್ಲಾರು ಮಾಡಬೇಕಾದದ್ದನ್ನು ನೋಡ್ಬೇಕಾದದ್ದನ್ನು ಹಿರ್ತನ ಮಾಡುವಾಗದು ಎಲ್ಲಾರು ಒಂದೇ ಇರ್ತದೆ. ಒಬ್ಬ ಎಲ್ಲಾರು ಹಿರ್ತನ ಮಾಡ್ತಿದ್ದಾರೆ. ಎಲ್ಲ ಹಿರ್ತನ ಮಾಡುವಾಗ ಅಣ್ತಂಬ್ರವಾಗ ನ್ಯಾಯ ಬರೋದ ಹಿರ್ತನ ಮಾಡುವಾಗ, ಏ ಹಗಲೆಲ್ಲ ನೀನೇ ಹಿರ್ತನ ಮಾಡೋದು, ನಾನು ಒಮ್ಮೆ ಮಾಡೋಣ ಹಿರಿಯ ಅನ್ನತ್ತ. ಹೌದಾ ಬಾ. ಅವ ಏನು ಮಾಡಿದ, ಒಬ್ಬ ಒಬ್ಬ ಮನ್ಯಾಗ ತಾಯಿ ಸತ್ತಿದ್ಳು. ಅವನ ತಮ್ಮನ ಕರ್ಕೊಂಡು ಹೋದ. ತಮ್ಮನ ಕರ್ಕೊಂಡು ಹೋಗಿ ಏನಂದ, ಅವ ಹೋದ ಅಲ್ಲಿಗೆ ಅವ್ರು ಸಾವ್ಕಾರ ಬಂದ ಒಳಗೆ ಹತ್ತಿದ ಮಗ, ತಾಯಿ ಸತ್ತವ. ಯಪ್ಪ ನಮ್ಮವ್ವ ಹಿಂಗ್ರಿ, ಇಲ್ಲಪ್ಪ ನಿಮ್ಮವ್ವ ತಾಯಿ ನಿಮ್ಗೊಬ್ಬಗ ತಾಯಿ ಆಗಿದ್ದಿಲ್ಲ, ಊರಿಗೆ ಎಲ್ಲ ತಾಯಿ ಆಗಿದ್ದಳು ಅಂತ ಹೇಳಿದೆ. ಹೇಳ್ಕೊಂತ ಅವ್ನು ಸಮಾಧಾನ ಮಾಡಿ ಹೋದ. ಇವ್ ಹಿರ್ತಾನೆ ಮಾಡೋ ಈಟ ಹೋದಲ್ಲ, ನಾ ಎಲ್ಲ ಮಾಡ್ತಾನೆ ಹಿರ್ತಾನೆ ಏನು ದೊಡ್ಡ ಆಗೋದಲ್ಲ, ನೀ ಒಬ್ಬನೇ ಹಿರ್ತಾನೆ ಮಾಡೋ, ನಾನು ಮಾಡ್ತೀನಿ ಅಂದ. ಮುಂದೆ ಒಬ್ಬ ಒಬ್ಬನ ಒಬ್ಬರ ಮನ್ಯಾಗ ಒಬ್ಬನ ಏನು ತೀರ್ಕೊಂಡಿದ್ರು. ಇವ ಅವ್ರ ಮನೆಗೆ ಹೋದ. ತಮ್ಮ ಹೋಗಿ ಕೇಳಿದೆ, ನಿನ್ನ ಹೆಂಡ್ತಿ ಒಬ್ಬಗ ಹೇಳ್ತಲ್ಲ ಮರ, ನಮ್ಮ ಊರಿಗೆ ಹೆಂಡ್ತಿ ಆಗಿದ್ರು ಅಂದ್ಬಿಟ್ಟ, ನಿಂತು ಗಡ್ಡಿ ಮ್ಯಾಗ ಕೊಟ್ಬಿಟ್ಟ. ಅದಕ್ಕೆ ಯಾವುದೇ ಆಗಲಿ ಬುದ್ಧಿ ನಮ್ಮಂತೇಳಿ ಚಲೋ ಇರಬೇಕು, ಅರ್ಥ ಮಾತಾಡಬೇಕು. ಮಾತಂದ್ರೆ ಹೆಂಗಿರ್ಬೇಕಂದ್ರೆ, ಏನೆಲ್ಲ ಮಾಡೈತಿ ಮಾತು, ಮಾತಿಗೆ ಜಗವೆಲ್ಲ ಹೋಗೈತಿ ಸೋತು, ಹುಚ್ಚರನ್ನ ಎಚ್ಚರ ಮಾಡಿದ್ದು ಮಾತು, ಶಾಣ್ಯರಿಗೆ ಹುಚ್ಚ ಹಿಡಿಸಿದ್ದು ಮಾತು, ಅರಸನ ತಿರ್ಕೊಳಕ್ ಹಚ್ಚಿದ್ದು ಮಾತು, ತಿರ್ಕಗ ಅಧಿಕಾರ ಕೊಟ್ಟದ್ದು ಮಾತು, ಖುಷಿಯ ತುಂಬಿ ಕುಣಿಸಿದ್ದು ಮಾತು, ಚಿಂತೆಗ ಮರಮರ ಮರಗಿಸಿದ್ದು ಮಾತು, ಊರಿಗೆ ಊರಿಯ ಹಚ್ಚಿದ್ದು ಮಾತು, ಮಾತಿನ ಮಳೆಯಾಗಿ ಆರಿಸಿದ್ದು ಮಾತು, ಹೂವಿನ ಹಂಗ ಅರಳಿದ್ದು ಮಾತು, ಮುಳ್ಳಿನ ಹಂಗ ನಟ್ಟದ್ದು ಮಾತು, ಬೇವಿನಕ್ಕಿಂತ ಕೈಯಾದ ಮಾತು, ಬೆಲ್ಲದಕ್ಕಿಂತ ಸವಿಯಾದ ಮಾತು, ಬಲ್ಲವರ ಬಾಯಾಗ ಬೆಲ್ಲದ ಮಾತು, ಅಲದವರ ಬಾಯಾಗ ಗಿಲ್ಲದ ಮಾತು, ಬೀಳಿಗೆ ಬಿದಿರಿ ಸಿದ್ಧನ ಮಾತು, ವಾಟ್ಸಾಪ್ ಮೊಬೈಲ್ದಾಗ ಹೆಸರಾದ ಮಾತು, ವಾಟ್ಸಾಪ್ ಮೊಬೈಲ್ದಾಗ ಹೆಸರಾದ ಮಾತು ಅಂತ ಹೇಳ್ತಾ ನಾ ಏನು ಇಟ್ಟೋತಕ ಹೇಳಿದ್ದಿಲ್ಲ, ಏನೂ ಇಲ್ಲ. ನ ನಮ್ಮ ಹಿಂದೆ ಹಿರಿಯರು ಅಂತ ಹೇಳ್ಕೋತ ಬಂದ್ರೆ ಸುಮ್ಮನೆ ನೆಪ್ಪಿಟ್ಟು ನನಗೆ ತಿಳಿದಟ್ಟು ಮಾತಾಡೀನಿ. ನಿಮ್ಮೆಲ್ಲ ಬಲ್ಲವ್ರು, ನೀವೆಲ್ಲ ಬಂಗಾರನ್ನ ಹೊರಗೆ ಹಚ್ಚಿ ನೋಡುವಂಥವ್ರು ನೀವು. ಕಾಶಿ ಸೋಸಿ ನೋಡ್ತಾನೋ ಬಂಗಾರ, ಬೆಲಿಕಟ್ಟಿ ಮಾರ್ತಾನೋ ಪತ್ತಾರ, ಹೊರಗಲಿಗೆ ಹಚ್ಚಿ ನೋಡ್ತಾನೋ ತಿಕ್ಕಿ ತಿಕ್ಕಿ, ತಿಕ್ಕಿದ ಕಲ್ಲಿಗೆ ಹತ್ತುವಂಗ ಬಂಗಾರ ಚಿಕ್ಕಿ. ರಾಜ ಸತ್ಯವಾಣನ ಎರಡು ಕೈ ಕಡಿಸಿದ, ಹರಿಶ್ಚಂದ್ರ ರಾಜನ್ ಕರ್ಕೊಂಡೋಗಿ ಸುಡುಗಾಡ ಕಾಯಿಸಿದ, ಹೇಮರೆಡ್ಡಿ ಮಲ್ಲಮ್ಮನ ಹರಿಸಿದ ಬುದ್ಧಿ ಬುತ್ತಿ ಉಂಡ, ಸಿದ್ದರಾಮ ಜಿಗುವಾಗ ಕೈ ಹಿಡ್ಕೊಂಡ.
ಕಾಡಿ ಕಾಡಿ ನೋಡ್ತಾನೋ ಬಲ್ಲಿದ ಶರಣನ್ನ, ಕರುಣ ಇಟ್ಟ ಕಾವ್ತಾನೋ ನಂಬಿದವರನ್ನ. ಗಟ್ಟಿ ಬಂಗಾರ ಗುರುತಾದ್ರ ಅವನ ಮನಸ್ಸಿಗೆ, ಮುಟ್ಟಿದ್ದೆಲ್ಲ ಗಟ್ಟಿ ಚಿನ್ನ ನಂಬಿದವರಿಗೆ. ಬೀಳಿಗೂರ ಬಿದ್ರಿ ಸಿದ್ದಪ್ಪ ಹಾಡ ಕಟ್ತಾನು, ಕುತ್ರ ನಿತ್ರ ಪತ್ತಾರ್ಗೂಡ ವ್ಯಾಪಾರ ಮಾಡ್ತಾನು, ಕುತ್ರ ನಿತ್ರ ಪತ್ತಾರ್ಗೂಡ ವ್ಯಾಪಾರ ಮಾಡ್ತಾನು ಅಂತ ಹೇಳ್ತಾ ಇವತ್ತೆಲ್ಲ ಬಲ್ಲವ್ರ ಮುಂದೆ ನನಗೊಂದಿಟ್ಟು ಏಟ್ ಬಂದಟ್ ಹೇಳಿನಿ. ಡೊಳ್ಳಿನ ಪದ್ದವರು ಇಲ್ಲಿ ಶಾಣ್ಯಾರು ಇಲ್ಲಿ ಡೊಳ್ಳಿನ ಪ್ಯಾಳದ ಮ್ಯಾಳ ಐತತ್ತ
ನಾ ಇಟ್ಟಂಗೆ ಇರ್ತದೆ ನಮ್ಮ ದೇವ್ರು ಡೈಲಾಗ್ ಹೇಳ್ ನಾ ಇಟ್ಟಂಗೆ ಇರ್ತದೆ ನಮ್ಮ ದೇವ್ರು.
ದೇವ್ರ ಹೇಳಿದ್ರು. ಎಲ್ಲರೂ ನೆಳ್ಳವರು ಇಲ್ಲಿ, ಎಲ್ಲರೂ ನೆಳ್ಳವರು, ಉಪ್ಪಿನ ಅವನು ನೋಡಿ ತೆಂಗಿನಕಾಯಿ ಹಂಗೆ ಎಲ್ಲರೂ ನೆಳ್ಳವರು. ಮಳೆ ಆದರೂ ತೋದಿತಂತ ಉಪ್ಪಿನವನು ನೆಳ್ತಾನು, ಉಪ್ಪಿನವನು ನೋಡಿ ತೆಂಗಿನಕಾಯ ಸುಳ್ಳ ನೆಳ್ತಾನು. ಎಷ್ಟೋ ಮಂದಿ ದೇವರ ಬೇವ್ತಾರ ಮಕ್ಕಳು ಹೆಚ್ಚಾಗಿ, ಮಕ್ಕಳಿಲ್ಲವ್ರು ಹರಕಿ ಹೊರ್ತಾರ ದೇವರ ಗುಡಿಗೆ ಹೋಗಿ. ವಯಸ್ಸಾದವ್ರು ಅಂತಾರ ಮದ್ವೆ ಯಾಕಾದೇವ ಅಂತ ಹರಿಯದವ್ರು ದೇವ್ರ ಗುಡಿ ಸುತ್ತಾರ ಮದುವೆ ಆಗಲಿ ಅಂತ. ಬಾಳ್ಯದೊಳಗೆ ಎಲ್ಲ ಮಂದಿ ನೆಳ್ಳುತ್ತ ನೆಳದೈತಿ, ನೆಳ್ಳುತ್ತ ಮಾಡಿದ ಗಳಿಕೆ ಬಿಟ್ಟು ಬರೀ ಗೈಲೆ ಹೋಗುದೈತಿ. ಎಲ್ಲರೂ ನೆಳ್ಳವರು ಇಲ್ಲಿ, ಎಲ್ಲರೂ ನೆಳ್ಳವರು, ಉಪ್ಪಿನ ಅವನು ನೋಡಿ ತೆಂಗಿನಕಾಯಿ ಅಣ್ಣ ಎಲ್ಲರೂ ನೆಳ್ಳವರು. ಹಂಗೆ ನೆಳ್ಕೋತ ನಮ್ಮ ತಲೆ ಹಂಗಾತ್ ಹಿಂಗಾತ್ ಹೇಳ್ಕೋತ ಹೋಗುದು. ಈ ಬದುಕು ಇಷ್ಟ ಐತಿ. ಇದ್ದರಾಗ ನೋಡ್ರಿ, ನಾವು ಭಾಳ ದಿನ ಬದುಕಬೇಕತ್ತಿರ್ತೇವಿ, ಆಯುಷ್ಯ ತಟ್ಗೆ ಇರ್ತದೆ. ನಮ್ಮ ಭಾಳ ಭಾವನೆಗಳನ್ನು ಬರಿಬೇಕತ್ತಿರ್ತೇವಿ, ಟಪಾಲ್ ಸಣ್ಣದಿರ್ತೈತಿ. ನಾವು ಭಾಳ ಮಾತಾಡ್ಬೇಕತ್ತಿರ್ತೇವಿ, ಟೈಮ್ ಇರ್ತೈತಿ. ಆ ಟೈಮ್ದೊಳಗೆ ನಾವು ಮಾಡ್ಬೇಕು. ಇದ್ರಾಗ ಸುದ್ದಿ ಮಾಡ್ಕೊಂಡ್ ಈಗ ನೋಡ್ರಿ ನೀವು, ಈ ಭೂಮಿ ಮೇಲೆ ಮರ ದೊಡ್ಡದಲ್ಲ, ಈ ಭೂಮಿ ಮೇಲೆ ಮರ ದೊಡ್ಡದಲ್ಲ, ಮರನ್ನ ದೊಡ್ಡದು ಮಾಡಿದಂಥ ಭೂಮಿ ದೊಡ್ಡದು. ನೀರೊಳಗೆ ಮೀನ ಮಸಳಿ ದೊಡ್ಡ ಅಲ್ಲ, ಅವನು ದೊಡ್ಡ ಮಾಡಿದಂಥ ನೀರು ದೊಡ್ಡದು. ಸಮಾಜದೊಳಗೆ ಪುರಾಣ ಹೇಳೋರು, ಕೀರ್ತನ ಹೇಳೋರು ದೊಡ್ಡವರಲ್ಲ, ಕೂತ್ ಕೇಳೋರು ನೀವು ದೊಡ್ಡವರು. ನೀವಿದ್ರೆ ಎಲ್ಲ ಕೂತ್ ಕೇಳಾಕ ಮಾಡಾಕ ಬರ್ತೈತಿ. ಅದಕ್ಕೆ ಈ ಸಮಾಜದೊಳಗೆ ನಮ್ಮ ತಿಳಿದಟ್ಟು ಹೇಳೀನಿ, ಉಳ್ದಟ್ಟಿನ ಬ ಬಿಸ್ಕೋತ ಹಿಟ್ಟು ಆಗ್ಯಾವ, ಇನ್ನೊಂದು ಜ್ವಾಳ ಆಗ್ಯಾವ, ಹಾಡು ಉಳ್ದಾವ ಅಂದಂಗೆ ಇನ್ನೂ ಹಾಡು ಯಾವತ್ತೂ ಉಳ್ತಾವ, ಅವು ಮುಗಿಲಾರ್ದ ಹಾಡ. ಅದಕ್ಕೆ ಹೇಳಿದ್ರು, ನಾವು ಇದ್ದಂಗೆ ಇರ್ತಾವ ನಮ್ಮ ದೇವರು, ನಾವು ಹೇಳಿದ್ದು ಕೇಳ್ತಾವ ನಮ್ಮ ದೇವರು. ನಾವು ಹೌದಂದ್ರೆ ಹೌದಂತಾವು, ನಾವು ಅಲ್ಲಂದ್ರೆ ಅಲ್ಲ ಅಂತಾವು, ನಕ್ಕರ ನಮ್ಗೂಡ ನಗ್ತಾವು, ಅತ್ತರ ನಮ್ಗೂಡ ಅಳ್ತಾವು. ನಾವು ಇದ್ದಂಗೆ ಇರ್ತಾವ ನಮ್ಮ ದೇವರು. ನಾವು ಬೈಲಾಗಿಟ್ಟರ ಬೈಲಾಗಿರ್ತಾವು, ಗುಡಿಯಾಗಿಟ್ಟರ ಗುಡಿಯಾಗಿರ್ತಾವು, ಮಸೀದಿಯಾಗಿಟ್ಟರ ಮಸೀದಿಯಾಗಿರ್ತಾವು, ಚರ್ಚ್ನಾಗಿಟ್ಟರ ಚರ್ಚ್ನಾಗಿರ್ತಾವು. ನಾವು ಇದ್ದಂಗೆ ಇರ್ತಾವ ನಮ್ಮ ದೇವ್ರು. ನಾವು ಇವತ್ತು ಹಚ್ಚಿದಾರೆ ಇವತ್ತು ಹಚ್ಕೋತಾವು, ನಾವು ಕುಂಕುಮ ಹಚ್ಚಿದಾರೆ ಕುಂಕುಮ ಹಚ್ಕೋತಾವು, ನಾವು ಭಂಡಾರ ಹಚ್ಚಿದಾರೆ ಭಂಡಾರ ಹಚ್ಕೋತಾವು, ನಾವು ಗಂಧ ಹಚ್ಚಿದಾರೆ ಗಂಧ ಹಚ್ಕೋತಾವು. ನಾವು ಇದ್ದಂಗೆ ಇರ್ತಾವ ನಮ್ಮ ದೇವ್ರು. ನಾವು ಹಾಲ ತುಪ್ಪ ಸುರಿದಾರ ಕುಡ್ತಾವು, ನಾವು ಹೋಳಿಗೆ ಹುಗ್ಗಿ ಮಾಡಿದಾರೆ ಉಣ್ತಾವು, ನಾವು ಕುರಿ ಕೋಣಕ್ಕೆ ಹೋದ್ರೆ ತಿಂತಾವು, ನಾವು ಹೋಳಿಗೆ ಹುಗ್ಗಿ ಮಾಡಿದ್ರೆ ಉಣ್ತಾವು. ನಾವು ಇದ್ದಂಗೆ ಇರ್ತಾವ ನಮ್ಮ ದೇವರು. ಮಾತಾಡೋ ದೇವ್ರ ಮರ್ತೇವು, ನಂಬಿಕೆ ದೇವರ ಕೈ ಬಿಟ್ಟೇವು, ಇಲ್ಲದ ದೇವರ ಹುಟ್ಸೇವು, ಅಲ್ಲದ ಊರಿಗೆ ಹೊಂಟೇವು. ನಾವು ಇದ್ದಂಗೆ ಇರ್ತಾವ ನಮ್ಮ ದೇವ್ರು ಅಂತ ಹೇಳ್ತಾ ಇವತ್ತು ಅವ್ರು ಹೇಳಿದ್ರು. ಸುಖ ಕೊಟ್ಟು ದೇವ್ರ ಸುಮ್ಮನೆ ಯಾರನ್ನ ಬಿಟ್ಟಾನ್ರಿ?
ಸುಖ ಕೊಟ್ಟು ದೇವ್ರ ಸುಮ್ಮನೆ ಯಾರನ್ನು ಬಿಟ್ಟಾನ್ರಿ? ಒಬ್ಬೊಬ್ಬರು ಬಾಳೆ ಒಂದೊಂದು ರೀತಿ ಡೊಂಕ್ ಮಾಡ್ಯಾನ್ರಿ. ಬಾಳೆ ಮಾಡು ಹೆಂಡತಿಗೆ ಎಡವಟ್ಟಿ ಗಂಡನ ಕೊಟ್ಟಾನ್ರಿ. ಬಾಳೆ ಮಾಡು ಹೆಂಡತಿಗೆ ಕುಡುಕ ಗಂಡನ ಕೊಟ್ಟಾನ್ರಿ. ಬಾಳೆ ಮಾಡು ಗಂಡಗ ಅಡಮುಟ್ಟು ಹೆಂಡತಿ ಇಟ್ಟಾನ್ರಿ. ಸುಖ ಕೊಟ್ಟು ದೇವ್ರ ಸುಮ್ಮನೆ ಯಾರನ್ನ ಇಟ್ಟಾನ್ರಿ? ಒಬ್ಬೊಬ್ಬರು ಬಾಳೆ ಒಂದೊಂದು ರೀತಿ ಡೊಂಕ್ ಮಾಡ್ಯಾನ್ರಿ. ಬಾಳೆ ಮಾಡು ಗಂಡ ಹೆಂಡತಿಗೆ ಬೆರ್ಕಿ ಮಕ್ಕಳು ಕೊಟ್ಟಾನ್ರಿ. ದೇಶ ಆಳು ಅರಸಗ ಅಧಿಕಾರ ಕುರ್ಚಿ ಕೊಟ್ಟಾನ್ರಿ. ಆ ಕುರ್ಚಿ ಕಾಲ್ ಜಗ್ಗಾಕ ನೂರಾರು ಮಂದಿ ಕಳ್ಳರು ಬಿಟ್ಟಾನ್ರಿ. ಸುಖ ಕೊಟ್ಟು ದೇವ್ರ ಸುಮ್ಮನೆ ಯಾರನ್ನ ಇಟ್ಟಾನ್ರಿ? ಒಬ್ಬೊಬ್ಬರು ಬಾಳೆ ಒಂದೊಂದು ರೀತಿ ಡೊಂಕ್ ಮಾಡ್ಯಾನ. ಊರಾಗ ಸ್ವಾಮಿಗೆ ದೊಡ್ಡ ಮಠ ಕಟ್ಟಿ ಮಠದಾಗ ಇಟ್ಟಾನ್ರಿ. ಊರಾಗ ಸ್ವಾಮಿಗೆ ದೊಡ್ಡ ಮಠ ಕಟ್ಟಿಸಿ ಮಠದಾಗ ಇಟ್ಟಾನ್ರಿ. ಆ ಮಠದಾಗಿದ್ದು ಸ್ವಾಮಿಗೆ ನಿಂದಿ ಆಡಕ್ಕೆ ನೂರಾರು ಮಂದಿ ಬಿಟ್ಟಾನ್ರಿ. ಸುಖ ಕೊಟ್ಟು ದೇವ್ರ ಸುಮ್ಮನೆ ಯಾರನ್ನ ಬಿಟ್ಟಾನ್ರಿ? ಕೋಟಿ ಗಂಟ್ಲೆ ಸಾವ್ಕಾರ ಮನ್ಯಾಗ ನೋಟ್ ಇಟ್ಟಾನ್ರಿ. ಕೋಟಿ ಗಂಟ್ಲೆ ಸಾವ್ಕಾರ ಮನ್ಯಾಗ ನೋಟ್ ಇಟ್ಟಾನ್ರಿ. ಆ ನೋಟ್ ತುಡುಗು ಮಾಡಕ್ಕೆ ನೂರಾರು ಮಂದಿ ಕಳ್ಳರು ಬಿಟ್ಟಾನ್ರಿ. ಸುಖ ಕೊಟ್ಟು ದೇವ್ರ ಸುಮ್ಮನೆ ಯಾರನ್ನ ಬಿಟ್ಟಾನ್ರಿ? ಒಬ್ಬೊಬ್ಬರು ಬಾಳೆ ಒಂದೊಂದು ರೀತಿ ಡಂಕ್ ಮಾಡ್ಯಾನ್ರಿ. ಒಬ್ಬೊಬ್ಬರು ಬಾಳೆ ಒಂದೊಂದು ರೀತಿ ಡಂಕ್ ಮಾಡ್ಯಾನ್ರಿ ಅಂತ ಹೇಳ್ತಾ ಇಟ್ಟೋ ತಕ ದೇವರ ಗತಿಯ ಕೂತು ಕೇಳಿದಂಥ ನನ್ನೆಲ್ಲ ತಾಯಿ ತಂದೆ ಸ್ವರೂಪರಾದ ಹಿರಿಯರ ಮುಂದೆ ನಾನು ನನ್ನ ಮಾತಾಡೀನಿ. ತಪ್ಪಿದ್ರೆ ಕ್ಷಮ ಮಾಡ್ರಿ, ಚಲೋ ಇದ್ದಟ್ಟು ನಿಮ್ಮ ಹಂತಲ್ಲಿ ಇಟ್ಕೋರಿ ಅಂತ ಹೇಳ್ತಾ ನನ್ನ ಕರೆಸಿ ಇಷ್ಟೋ ತನಕ ಮಾತಾಡಕ್ಕೆ ಹಚ್ಚಿ ತಾವೆಲ್ಲ ಕೂತೀರಿ. ನನ್ನ ಮಾತನ್ನು ಮುಗಿಸ್ಬೇಕಂತೇಳಿ ನಾನು ಇನ್ನ ಇನ್ನ ಹೇಳ್ಬೇಕಂತ ಮಾಡಿದ್ದೆ, ಆದ್ರೆ ಟೈಮ್ ಇಲ್ಲ, ಮುಗಿಸ್ತೀನಿ. ಮತ್ತೆ ಯಾವಾಗಾರ ಕರೀರಿ, ಬಂದು ಮತ್ತೆ ನಿಮ್ಗೆ ಕೂಡ ಮತ್ತೊಮ್ಮೆ ಹಂಚ್ಕೋತೀನಿ ಅಂತ ಹೇಳ್ತಾ ಇವತ್ತು ಬೇಕಾರೆ ಗೀಗಿ ಪದ ಹಾಡೋರಾಗಲಿ, ಡೊಳ್ಳಿನ ಪದ ಹಾಡೋರಾಗಲಿ, ಒಂದೇ ಮ್ಯಾಲ ಹಾಡೋದಾರು ಎಷ್ಟೊತ್ತು ಹಾಡೋದು, ಜೋಡ್ ಮ್ಯಾಲ ಇರಬೇಕು. ಅವ್ರಟ್ಟು ಮಾತಾಡಿ ನಾವಟ್ಟು ಮಾತಾಡಿ ಮಾತಾಡ್ಕೋತ ಇದ್ದೇವೆ. ಆದರೂ ನಮ್ಮ ಹಿರಿಯರು ನಮ್ಮ ಹಿರಿಯರು ಮಾತಾಡಿದರು. ಬರ್ರಿ ನೀವು ನೀವು ನಿಮ್ಮ ಹೆಸರು?
ಶಿವಶರಣ ಸ್ವಾಮಿ.
ಶಿವಶರಣ ಸ್ವಾಮಿ ಅವರು ಗುಲ್ಬರ್ಗದವರು. ನಮಗೆ ಮನೆಗೆ ನಾನು ಆಗಲೇ ಭೇಟಿ ಆದಾಗ ನಾನು ನಿಮ್ಮ ಮನೆಗೆ ಬಂದಿದ್ದಿಲ್ಲ ರೀ ಅಂದ್ರೆ ನಾನು ನೋಡಿದ್ದಿಲ್ಲ. ದೊಡ್ಡ ಹಾಡುಗಾರರು, ಸಂಗೀತಗಾರರು ನಿಮ್ಮೂರಿಗೆ ಬಂದಾರ, ಕಲಾವಿದರು. ಅವ್ರನ್ನೆಲ್ಲ ಪ್ರೋತ್ಸಾಹಿಸಿ ಕಲಾವಿದರು ಕಲಾವಿದರನ್ನ ಕವಿಗಳನ್ನ ಸಾಕಿ ಸಲುವಂಥ ತಾಯಿ ಕರ್ನಾಟಕದ ಕನ್ನಡಿಗರ ನೀವೇ ಅಪ್ಪೋ ನನ್ನ ದೇವರ, ಕಡ್ದಾಡಿ ಕದನ ಮಾಡವ್ರ, ಪ್ರೀತಿಲಿ ಬಾಳಿ ಬದುಕವ್ರ, ಕತ್ತಲದಾಗಿನ ಕಳ್ಳರ, ಬೆಳಕಿನಾಗಿನ ಒಳ್ಳೆಯವರ, ಮುಪ್ಪಿನ ವಯಸ್ಸಿನ ಮುದುಕರ, ಎಳೆಯ ವಯಸ್ಸಿನ ಯುವಕರ, ನೀವೇ ಅಪ್ಪೋ ನನ್ನ ದೇವರ, ಅಡಿಯ ಕುರಿಯ ಮೇಸವ್ರ, ಹಳದಾಗ ಎಮ್ಮಿ ತೊಳೆಯವ್ರ, ಭೂಮ್ಯಾಗ ದುಡಿಯೋ ರೈತರ, ಮೋಟ್ರ್ ತಿರುಗೋ ಡಾಯರ, ನೀವೇ ಅಪ್ಪೋ ನನ್ನ ದೇವರ, ದೊಡ್ಡ ದೊಡ್ಡ ಪಂಡಿತರ, ಬುದ್ಧಿ ಇಲ್ಲದ ದಡ್ಡರ, ನೀವೇ ಅಪ್ಪೋ ನನ್ನ ದೇವರ, ಕರ್ನಾಟಕದ ಕನ್ನಡಿಗರ, ಬ್ರಹ್ಮ ವಿಷ್ಣು ಮಹೇಶ್ವರ, ನಿಮ್ಮಲ್ಲಿ ಕಂಡಿನ ಮುಕ್ಕೋಟಿ ದೇವರ, ನನ್ನ ಆತ್ಮದ ಕನ್ನಡ ಕಂಡವರ, ನನ್ನ ಹಾಡಿಗೆ ಶಕ್ತಿ ತಂದವರ, ನೀವೇ ಅಪ್ಪೋ ನನ್ನ ದೇವರ, ನೀವೇ ಅಪ್ಪೋ ನನ್ನ ದೇವರ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.